ಹ್ರಸ್ವ ಸ್ವರ ಬಂದಾಗ ಲಘು ಬಳಸುತ್ತೇವೆ. ದೀರ್ಘ ಸ್ವರ ಬಂದಾಗ ಗುರು ಬಳಸುತ್ತೇವೆ. ಲಘು, ಲಘು, ಗುರು, ಲಘು, ಲಘು.
ಹ್ರಸ್ವ ಸ್ವರದಿಂದ ಕೂಡಿದ ಗುಣಿತಾಕ್ಷರ ಬಂದಾಗ ಲಘುವನ್ನು ಬಳಸುತ್ತೇವೆ. ದೀರ್ಘ ಸ್ವರದಿಂದ ಕೂಡಿದ ಗುಣಿತಾಕ್ಷರ ಬಂದಾಗ ಗುರುವನ್ನು ಬಳಸುತ್ತೇವೆ.
ಲಘು, ಲಘು, ಗುರು, ಗುರು, ಲಘು.
ಗುರುವಿನ ಬಳಕೆ: ಹ್ರಸ್ವಸ್ವರವಿರುವಲ್ಲಿ, ಹ್ರಸ್ವಸ್ವರದ ಗುಣಿತಾಕ್ಷರವಿರುವಲ್ಲಿ, ಒತ್ತಕ್ಷರಗಳಿಗೆ, ತ್ರಿತಲ ದ್ವಿತಗಳಿಗೆ.
ಗುರುವಿನ ಬಳಕೆ: ದೀರ್ಘ ಸ್ವರವಿರುವಲ್ಲಿ, ದೀರ್ಘ ಸ್ವರದ ಕೂಡಿರುವ ಗುಣಿತಾಕ್ಷರ ಇರುವಲ್ಲಿ, ಒತ್ತಕ್ಷರ ಹಿಂದಿನ ಅಕ್ಷರಕ್ಕೆ ಗುರು, ಅನುಸ್ವಾರ ವಿಸರ್ಗ ಬಂದರೆ ಗುರು. ಷಟ್ಪದಿಯ ಮೂರು ಮತ್ತು ಆರನೇ ಸಾಲಿನ ಕೊನೆಯಲ್ಲಿ ಲಘು ಬಂದರೂ ಬಳಸಬೇಕು. ಮೂಲವ್ಯಂಜನ ಬಂದಾಗ ಹಿಂದಿನ ಅಕ್ಷರಕ್ಕೆ ಗುರು ಬಳಸಬೇಕು.
ಭಾಮಿನಿ ಷಟ್ಪದಿಯ ಲಕ್ಷಣಗಳು: ಆರು ಸಾಲುಗಳಿರುತ್ತವೆ. ಒಂದು, ಎರಡು ಮತ್ತು ನಾಲ್ಕು ಐದನೇ ಸಾಲುಗಳು ಸಮ. ಮೂರು ಮತ್ತು ಆರನೇ ಸಾಲುಗಳು ಸಮ. ಮೂರು ನಾಲ್ಕು ಮೂರು ನಾಲ್ಕು ಮಾತ್ರೆಯ ಗುಂಪುಗಳು ಒಂದು, ಎರಡು, ನಾಲ್ಕು ಐದನೇ ಸಾಲುಗಳಲ್ಲಿ ಬರುತ್ತವೆ. ಒಟ್ಟು 14 ಮಾತ್ರೆಗಳು. ಮೂರು ನಾಲ್ಕು ಮೂರು ನಾಲ್ಕು ಮೂರು ನಾಲ್ಕು ಮಾತ್ರೆಯ ಆರು ಗುಂಪುಗಳು ಮೂರು ಮತ್ತು ಆರನೇ ಸಾಲುಗಳಲ್ಲಿ ಬರುತ್ತವೆ. 22 ಪ್ಲಸ್ 2 ಒಟ್ಟು 24. ಮೂರು ಮತ್ತು ಆರನೇ ಸಾಲಿನ ಕೊನೆಗೆ ಒಂದು ಗುರು ಉಳಿಯುತ್ತದೆ.
ಲಕ್ಷಣಗಳು: ಒಂದು ಮತ್ತು ಮೂರನೇ ಸಾಲುಗಳು ಸಮನಾಗಿರುತ್ತದೆ. ಎರಡು ಮತ್ತು ನಾಲ್ಕನೇ ಸಾಲು ಸಮನಾಗಿರುತ್ತದೆ. ಒಂದು ಮತ್ತು ಮೂರನೇ ಸಾಲಿನಲ್ಲಿ 12 ಮಾತ್ರೆಗಳು ಇರುತ್ತವೆ. ಎರಡು ಮತ್ತು ನಾಲ್ಕನೇ ಸಾಲಿನಲ್ಲಿ 20 ಮಾತ್ರೆಗಳು ಇರುತ್ತವೆ. ಒಂದು ಮತ್ತು ಮೂರನೇ ಸಾಲಿನಲ್ಲಿ ನಾಲ್ಕು ಮಾತ್ರೆಯ ಮೂರು ಗುಂಪು ಇರುತ್ತವೆ. ಎರಡು ಮತ್ತು ನಾಲ್ಕನೇ ಸಾಲಿನಲ್ಲಿ ನಾಲ್ಕು ಮಾತ್ರೆಯ ಐದು ಗುಂಪು ಇರುತ್ತವೆ.